ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೆ ಅವರ ಕರ್ತವ್ಯಗಳ ಒತ್ತಡದಿಂದಾಗಿ ನಿಯಮಿತವಾಗಿ ವ್ಯಾಯಾಮ ಮಾಡಲು ಹೆಚ್ಚು ಸಮಯ ಸಿಗದೇ ಇರುವುದರಿಂದ, ಅವರು ನಿರ್ವಹಿಸುವ ಕರ್ತವ್ಯದ ಸ್ಥಳಗಳಲ್ಲಿಯೇ ಕಡಿಮೆ ಅವಧಿಯಲ್ಲಿ ಮಾಡಬಹುದಾದ ವಿವಿಧ ವ್ಯಾಯಾಮ ಮತ್ತು ಯೋಗಾಭ್ಯಾಸಗಳ ಬಗ್ಗೆ ಡಿಎಆರ್ ಮೈದಾನದಲ್ಲಿ ತರಬೇತಿ ನೀಡಲಾಯಿತು.
5, 6, 7, 8, 9, 6, 7, 8, 9, 10. Relax. ಇದು ನಮ್ಮ ಕಾಫ್ ಮಸಲ್ ಸ್ಟ್ರೆಂತ್ ಬಿಲ್ಡ್ ಮಾಡೋದ್ರ ಕಾನ್ಸಂಟ್ರೇಟ್ ಆಗುತ್ತೆ. ನಿಮಗೆ ಏನೇ ಒಂದು ಆಕ್ಟಿವಿಟಿ ಮಾಡೋದಿದ್ರು ನಿಮಗೆ.
ಸ್ಥಳೀಯ ಫಿಟ್ನೆಸ್ ತಜ್ಞ ಕಿರಣ್ ಕುಮಾರ್ ಅವರು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೆ ವಿವಿಧ ವ್ಯಾಯಾಮಗಳನ್ನು ತರಬೇತಿ ಮುಖೇನ ಪ್ರದರ್ಶಿಸಿದರು. ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಕರ್ತವ್ಯದ ವೇಳೆಯಲ್ಲಿ ಒತ್ತಡ ನಿವಾರಣೆ, ಉಲ್ಲಾಸದಾಯಕ ಮತ್ತು ಮನಸ್ಸಿನ ಏಕಾಗ್ರತೆಯಿಂದ ಕೇಂದ್ರೀಕೃತವಾಗಿ ಪರಿಣಾಮಕಾರಿಯಾಗಿ ಜವಾಬ್ದಾರಿ ಹಾಗೂ ಕರ್ತವ್ಯ ನಿರ್ವಹಿಸಲು ಈ ವ್ಯಾಯಾಮ ಮತ್ತು ಯೋಗಾಭ್ಯಾಸ ಸಹಾಯ ಮಾಡುವ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.